ಮಂಡ್ಯ ತಾಲೂಕಿನ ಕೆರಗೋಡು ಗ್ರಾಮದಲ್ಲಿ ಮಂಡ್ಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ನಿಯಮಿತ ಮಂಡ್ಯದ ಕೆರಗೋಡು ಶಾಖೆಯ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭ ಜರುಗಿತು. ನೂತನ ಕಟ್ಟಡವನ್ನು ಕರ್ನಾಟಕ ರಾಜ್ಯ ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿರವರು ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದರು. ಬ್ಯಾಂಕ್ನ ಭದ್ರತಾ ಕೊಠಡಿಯನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗ ರವರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಜೋಗಿಗೌಡ, ಉಪಾಧ್ಯಕ್ಷರಾದ ಎಚ್ ಕೆ ಅಶೋಕ್, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರು ಹಾಗೂ ಮೈಶುಗರ್ ಅಧ್ಯಕ್ಷರಾದ ಸಿಡಿ ಗಂಗಾಧರ್, ಮುಡಾ ಅಧ್ಯಕ್ಷರಾದ ನಯೀಂ, ಕೆರಗೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನವೀನ್ ಕುಮಾರ್, ಉಪಾಧ್ಯಕ್ಷರಾದ ನಾಗರತ್ನ, ಬ್ಯಾಂಕಿನ ನಿರ್ದೇಶಕರುಗಳಾದ ಸಂದರ್ಶ್, ಕಾಳೇಗೌಡ, ಅಶೋಕ್, ನಾಗಭೂಷಣ್, ಸರ್ಕಾರದ ಪ್ರತಿನಿಧಿ ಹಾಗೂ ನಿರ್ದೇಶಕರಾದ ಕಂಬದಳ್ಳಿ ಪುಟ್ಟಸ್ವಾಮಿ, ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವನಜಾಕ್ಷಿ ಸೇರಿದಂತೆ ಇತರರು ಹಾಜರಿದ್ದರು.
ಶ್ರೀಯುತ ಶಾಸಕರಾದಂತಹ ಶ್ರೀಯುತ ರವಿಕುಮಾರ್ ಸರ್ ಅವರಿಗೆ ಧನ್ಯವಾದವನ್ನು ಸಮರ್ಪಣೆ ಮಾಡ್ತಾ ಇದೀಗ ಉದ್ಘಾಟನೆ ನಡೆಯಬೇಕಂತೇಳಿ ನಮ್ಮ.
ಕಟ್ಟಡದ ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲಿರುವಂತಹ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಕೃಷಿ ಸಚಿವರಾದಂತಹ ಚಲುವರಾಯಸ್ವಾಮಿ ಅವರೇ, ಬ್ಯಾಂಕ್ನ ಅಧ್ಯಕ್ಷರಾದಂತ ಜೋಗಿಗೌಡ್ರೆ, ವೇದಿಕೆ ಮೇಲಿರುವಂತಹ ಪಂಚಾಯಿತಿ ಅಧ್ಯಕ್ಷರಾದ ನವೀನ್ ಅವರೇ, ಮೂಡ ಅಧ್ಯಕ್ಷರೇ, ಡಿಸಿಸಿ ನಮ್ಮ ಸಿ ಡಿ ಗಂಗಾಧರ್ ಅವರೇ ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ಬ್ಯಾಂಕಿನ ಗೌರವಾನ್ವಿತ ನಿರ್ದೇಶಕರೇ, ತಾಯಂದ್ರೆ, ರೈತರ ರೈತ ಬಾಂಧವರೇ, ಕಳೆದ ಒಂದು ವರ್ಷದ ಹಿಂದೆ ಇದಕ್ಕೆ ನಾವೇ ಮತ್ತು ನಮ್ಮ ಮಂತ್ರಿಗಳ ನೇತೃತ್ವದಲ್ಲಿ ಗುದ್ಲಿ ಪೂಜೆಯನ್ನ ಮಾಡಿದ್ವಿ. ಒಂದೇ ವರ್ಷದಲ್ಲಿ ನಿರ್ಮಾಣ ಮಾಡಿ ಅದರ ಉದ್ಘಾಟನೆಯನ್ನ ಮಾಡಿದ್ವಿ. ಇದು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಮಂತ್ರಿಗಳು ಕೊಟ್ಟಂತ ಮಾತಿನ ಮೇಲೆ ನಿಂತ್ಕೊಳ್ತೀವಿ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಗುಡ್ಡೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಕೆರಗೋಡಿನಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳು ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ನಡೀತಾ ಇದೆ. ಅದರಲ್ಲಿ ಉದ್ಘಾಟನೆಗಳು ಕೂಡ ಆಗ್ತಾ ಇದೆ. ನಮ್ಮ ಮಾನ್ಯ ಸಚಿವರು ಹಲವಾರು ಯೋಜನೆಗಳನ್ನ ಈ ಜಿಲ್ಲೆಯಲ್ಲಿ ತಂದಿದ್ದಾರೆ. ಹಿಂದೆ ಎಲ್ಲ ಕೇವಲ ಮಾತಿನ ಮೇಲೆ, ಭರವಸೆ ಮೇಲೆ ನಡೀತಾ ಇತ್ತು ಸರ್ಕಾರ. ನಮ್ಮ ಸರ್ಕಾರ ಕೊಟ್ಟ ಮಾತಿನಂತೆ ನಾವಿವತ್ತು ನಡ್ಕೊಳ್ತಾ ಇದ್ದೀವಿ. ಅದೇ ರೀತಿ ಜೋಗಿಗೌಡರ ಅಧ್ಯಕ್ಷತೆಯಲ್ಲಿ ಈ ಈ ಕಾರ್ಯಕಾರಿ ಮಂಡಳಿ ಇರ್ಬೇಕಾದ್ರೆ ಮಂಡ್ಯದಲ್ಲೂ ಕೂಡ ಸುಸಜ್ಜಿತವಾದ ಕಟ್ಟಡ ನಿರ್ಮಾಣ ಆಗ್ಲಿ ಅಂತ ಹೇಳಿ ಅವ್ರಿಗೆ.
ಧನ್ಯವಾದಗಳು. ಹದಿನೈದು ಕೋಟಿಯಲ್ಲಿ ಹೊಸ ಕ- ಕೇಂದ್ರ ಕಚೇರಿಯನ್ನ ಮಂಡ್ಯದಲ್ಲಿ ನಿರ್ಮಾಣ ಮಾಡ್ತೀನಿ ಅಂತ ಹೇಳಿದ್ರೆ ಅವ್ರಿಗೆ, ಅವರ ಆಡಳಿತ ಮಂಡಳಿಗೆ ಒಳ್ಳೇದಾಗ್ಲಿ. ಕೆರಗೋಡಿನಲ್ಲಿ ಸರಿಸುಮಾರು ಇಪ್ಪತ್ತು ಕೋಟಿ ರೂಪಾಯಿಯಲ್ಲಿ ಹಲವಾರು ಯೋಜನೆಗಳನ್ನ ತಂದಿದ್ದೀವಿ. ಇನ್ನೊಂದು ತಿಂಗಳಲ್ಲಿ ನಿಮ್ಮ ತಾವರೆಗೆರೆಯ ಕೆರೆ ಅಭಿವೃದ್ಧಿ ಐದು ಕೋಟಿ ರೂಪಾಯಿಯಲ್ಲಿ ಕಾಮಗಾರಿ ಆರಂಭ ಆಗುತ್ತೆ ಅನ್ನೋದನ್ನ ಘಂಟಾಘೋಷವಾಗಿ ಈ ಮೂಲಕ ಹೇಳ್ತೀವಿ. ನೀವು ಕೂತಿರುವಂತ ರಸ್ತೆ ಕೂಡ ಮೊನ್ನೆ ಬಂದು ಪೂಜೆ ಮಾಡಿದ್ವಿ, ಅದರ ಕಾಮಗಾರಿ ಕೂಡ ಅತಿ ಶೀಘ್ರದಲ್ಲಿ ಆರಂಭ ಆಗ್ತದೆ. ಇನ್ನ ಎಸ್ ಸಿ ಕಾಲೋನಿಗೆ ಇನ್ನ ಐವತ್ತು ಲಕ್ಷ ಹಾಕಿದ್ವಿ, ಅದು ಬರೋ ವಾರ ಅದರ ಕಾಮಗಾರಿ ಕೂಡ ಆರಂಭ ಆಗ್ತದೆ. ಹಲವಾರು ಯೋಜನೆಗಳು ಕೆರಗೋಡಿನಲ್ಲಿ ಅಭಿವೃದ್ಧಿಯನ್ನ ಕಾಣ್ತಾ ಇದೆ ಅಂತ ಹೇಳಿ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಇನ್ನೊಂದು ಬಹಳ ದೊಡ್ಡ ಕಾರ್ಯಕ್ರಮ ಮಂಡ್ಯದಲ್ಲಿರೋ.
ಮತ್ತು ಅಧಿಕಾರಿಗಳು ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಡಿ ಸಿ ಬ್ಯಾಂಕ್ನಲ್ಲಿ ಸೋಮನಹಳ್ಳಿಲಿ ಒಂದು ಹೊಸ ಇದೇ ಥರ ಬ್ರಾಂಚನ್ನು ಓಪನ್ ಮಾಡ್ತೀವಿ, ಸೀಳ್ನರಲ್ಲಿ ಓಪನ್ ಮಾಡ್ತೀವಿ, ಕೆ ಆರ್ ಪೇಟೆ ಟೌನು, ಕಿಕ್ಕೇರಿ ಮತ್ತು ಅವೆಲ್ಲ ಮಾಡೋ ಜೊತೆಗೆ ಮಂಡ್ಯ ಕೇಂದ್ರ ಸ್ಥಾನದಲ್ಲಿ ಒಂದು ನೂತನವಾದಂಥ ಕಟ್ಟಡ ಇರಲಿಲ್ಲ. ಒಂದು ಒಳ್ಳೆಯ ಸುಸಜ್ಜಿತವಾದಂಥ ಕಟ್ಟಡವನ್ನು ಕಟ್ಟಬೇಕು ಅಂತೇಳಿ ಅವ್ರದೇ ಓನ್ ಫಂಡನ್ನು ಮೊಬಿಲೈಸ್ ಮಾಡ್ಕೊಂಡು ಅಪೆಕ್ಸ್ ಬ್ಯಾಂಕಿನ ಸಹಕಾರ ತಗೊಂಡು ಸೊ ಇವತ್ತು ಸರ್ಕಾರಕ್ಕೆ ಅವರು ಕಮಿಟಿಯಿಂದ ಬೋರ್ಡಿಂದ ಕಳಿಸಿದ್ರು, ಅದನ್ನು ಮಂಜೂರು ಮಾಡಿಸ್ಕೊಟ್ಟಿದ್ದೀನಿ. ಹದಿನಾಲ್ಕು ಕೋಟಿ ಐವತ್ತು ಲಕ್ಷ ವೆಚ್ಚದಲ್ಲಿ ಆದಷ್ಟು ಬೇಗ ಶಂಕುಸ್ಥಾಪನೆಯನ್ನು ಮಾಡಿ ಮಂಡ್ಯ ನಗರದಲ್ಲಿ ಇಡೀ ಜಿಲ್ಲೆಯ ಹದಿನೆಂಟು ಲಕ್ಷ ಜನಕ್ಕೆ ವಹಿವಾಟಿರ್ತಕ್ಕಂಥ, ಉಪಯೋಗ ಆಗ್ತಕ್ಕಂಥ ಒಂದು ಕಚೇರಿನ ನೀವೆಲ್ಲರೂ ಬಂದು ಹೋಗಿ ನಿಮ್ಮ ಸಮಸ್ಯೆಗಳನ್ನ, ಆಗು ಹೋಗುಗಳನ್ನ ಎಲ್ಲ ಸೊಸೈಟಿಗಳು ಎಷ್ಟಿದೆ ಸೊಸೈಟಿ? ಇನ್ನೂರ ಇಪ್ಪತ್ತ ನಾಲ್ಕು ಸೊಸೈಟಿ ಇದೆ, ಇನ್ನೂರ ಮೂವತ್ತು ಅಷ್ಟು ವಹಿವಾಟವನ್ನ ಈ ಕೇಂದ್ರದ ಕಚೇರಿಯಿಂದ ಮಾಡ್ತಾರೆ. ಅದಕ್ಕೋಸ್ಕರ ಒಂದು ಒಳ್ಳೆಯ ಕಟ್ಟಡವನ್ನ ಕಟ್ಟಬೇಕು ಅಂತೇಳಿ ಎಲ್ಲ ಆಡಳಿತ ಮಂಡಳಿಯವರು ತೀರ್ಮಾನ ತಗೊಂಡಿದ್ದಾರೆ. ಅದಕ್ಕೆ ಸರ್ಕಾರ ಮಂಜೂರಾತಿಯನ್ನ ಕೊಟ್ಟಿದೆ. ಆದಷ್ಟು ಬೇಗ ಶಂಕುಸ್ಥಾಪನೆಯನ್ನ ಮಾಡಿ ಒಂದು ವರ್ಷ ಅಥವಾ ಎರಡು ವರ್ಷದೊಳಗಡೆ ಅದನ್ನ ಉದ್ಘಾಟನೆ ಮಾಡ್ತೀವಿ. ಇಟ್ಟೆಲ್ಲ ಒಳ್ಳೆಯ ಕೆಲಸವನ್ನ ಮಾಡ್ತಕ್ಕಂಥ ಈಗಿನ ಸರ್ಕಾರ, ಶಾಸಕರು ಎಲ್ರಿಗೂ ಸಹ ನಿಮ್ಮ ಆಶೀರ್ವಾದ ಇರಲಿ. ಮುಂದೆ ಯಾವ್ಯಾವ ಸಂದರ್ಭದಲ್ಲಿ ಏನೇನು ನೀವು ಆಶೀರ್ವಾದ ಮಾಡುವಂತ ಅವಕಾಶ ಬರುತ್ತೋ ಅವಾಗ ಏನಾದ್ರು ಇದ್ರೆ ನಮ್ಗೆ ನೇರವಾಗಿ ಹೇಳಿದ್ರೆ ಬೇಜಾರಾಗಲ್ಲ. ನಾವು ಅತ್ತಾಗ ಹೋದ್ಮೇಲೆ ಬಿಡಯ ಚಲುವರಾಯ ಸ್ವಾಮಿ ಆಯ್ತು ಇನ್ನೊಬ್ರು ನೋಡೋಣ ಅಂತ ಅನ್ಬೇಡಿ. ಆ ಸೊ ನಮ್ಮ ಆ, ಇದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ಇರ್ಲಿ ಅಂತ ಹೇಳಿ ವಿನಂತಿ ಮಾಡಿ.
ಬನ್ನಿ ಬನ್ನಿ, ಮಧ್ಯೆ ಬನ್ನಿ.
ಅಣ್ಣ, ಈ ಕಡೆ ಸೈಡಿನ ಮಾಡ್ರಣ.
ಅಣ್ಣ, ಸ್ವಲ್ಪ ಕ್ರಾಸಿಂದ ಸೈಡ್ ಸೈಡ್.
ಅಣ್ಣ, ಎಲ್ಲ ಮಧ್ಯಕ್ಕೆ ಹೋಗ್ಬೇಡಿ.
ಬೊಕ್ಕೆ ಬೊಕ್ಕೆ ಕೆಳಗೆ ಮಾಡಿ.
ಅಣ್ಣ.
ಅಣ್ಣ, ಈ ಕಡೆ ನೋಡಿ ಎಲ್ಲ.
ಅಣ್ಣ, ಇಲ್ಲಿ ನೋಡಿ ಎಲ್ಲ.
ಪೂರ್ವಕ ಸ್ವಾಗತವನ್ನ
ಅಣ್ಣ, ಸೈಡ್ ಸೈಡ್ ಅಣ್ಣ. ಸರ್, ರವೀಣ, ಇಲ್ಲಿ ನೋಡಿ ಅಣ್ಣ, ರವೀಣ. ಸರ್, ಅಣ್ಣ, ಕ್ರಾಸ್ ಕ್ರಾಸ್, ಸ್ವಲ್ಪ ಕ್ರಾಸ್ ನಿಂತ್ಕಣ. ಇಲ್ಲಿ ನೋಡೋಣ ಹಾಗೆ. ಸರ್, ಸ್ವಲ್ಪ ಆ ಕಡೆ ಹೋಗಿ ಸರ್.
ಕೋರ್ತಾ
ಸರ್, ಹಾಂ, ಇಲ್ಲಿ ನೋಡಿ ಸರ್. ಸರ್, ಒಂದು ನಿಮಿಷ. ಓಕೆ ಅಣ್ಣ, ಒಂದು ನಿಮಿಷ, ಇಲ್ಲಿ ನೋಡಿ ಅಣ್ಣ. ಓಕೆ ಅಣ್ಣ, ಒಂದು ನಿಮಿಷ ಅಣ್ಣ, ಇಲ್ಲಿ ನೋಡಿ ಅಣ್ಣ. ಅಣ್ಣ, ಹಾಗೆ ಹಾಗೆ. ಓಕೆ ಮೇಡಮ್.
ಮೂಡ ಅಧ್ಯಕ್ಷರಾದಂತಹ ನಯೀಮ್ರವರು ಹಾಜರಿದ್ದಾರೆ.
ಅಮ್ಮ, ಇಲ್ಲಿ ನೋಡಿ
ಅವರು.
ಅಣ್ಣ, ಸ್ವಲ್ಪ ಕ್ರಾಸಿಗೆ ಅಣ್ಣ. ಹಾಂ, ಒಂದು ನಿಮಿಷ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.